ಜೈ ಗುರುದೇವ್. ನನ್ನ ಹೆಸರು ಆಕಾಶ್. ನಾನು ಬುಕ್ಕಸಾಗರ, ಹೊಸಪೇಟೆ ತಾಲೂಕು, ವಿಜಯನಗರ ಜಿಲ್ಲೆಯಿಂದ ಬಂದಿದ್ದೇನೆ. ನಾನು ಸೆಕೆಂಡ್ PUC ಓದುತ್ತಿದ್ದೇನೆ. ನಾನು ಓದುತ್ತಿರುವ ಕಾಲೇಜು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜ್. ನಾನು ಗಾಂಧಾರಿ ಯೋಗ ವಿದ್ಯೆಯನ್ನು ಮಂಜುನಾಥ್ ಗುರೂಜಿಯವರಿಂದ ಕಲಿತಿದ್ದೇನೆ, ಕೊಟ್ಟೂರು ಆನಂದ ಯೋಗ ಟ್ರಸ್ಟಿಂದ. ನಾನು ಈಗ ಅದನ್ನು ಪ್ರದರ್ಶಿಸುತ್ತೇನೆ.
ಆಕಾಶ, ಇದ್ರಲ್ಲಿ ಬಾಲ್ಸ್ ಇದಾವೆ, ಎಷ್ಟಿದಾವೆ ಅಂತ ಹೇಳ್ಬೇಕು.
8 ಬಾಲ್ಸ್.
ಕಲರ್ಸ್ ಯಾವ ಅಂತ ಹೇಳ್ತೀಯಾ?
ಹಾಂ, first pink, yellow, green, yellow, orange, orange ಮತ್ತೆ ಪಿಂಕ್.
ಓಕೆ, ಈಗ ನಾನು ಬಾಲು ಕೆಳಗಡೆ ಸೌಂಡ್ ಇದ್ ಮಾಡ್ತೀನಿ, ಅದು ಯಾವ ಕಲರ್ ಅಂತ ಹೇಳ್ಬೇಕು.
ಹಾಂ, ಫಸ್ಟ್ ಯೆಲ್ಲೋ ಕಲರ್ ಬಾಲ್.
ಹಾ, ಓಕೆ. ಇಲ್ಲಿ ಇಮೇಜಸ್ ಇದಾವು, ಯಾವ ಅಂತ ಫೈಂಡ್ ಔಟ್ ಮಾಡ್ತೀಯಾ?
ಹಾಂ ಅಪ್ಪಾಜಿ. APJ Abdul Kalam.
Okay. ಇನ್ನೂ ಒಂದ್ ನೋಡು ಆಕಾಶ.
ಕುವೆಂಪು.
ಹಾ ಆಕಾಶ, ಬಾಲ್ ಹೊರಗಡೆ ಹಾಕ್ತೀನಿ, ತಗೊಂಬರ್ತೀಯಾ?
ಹಾಂ ಅಪ್ಪಾಜಿ.
ನೀನ್ ನೋಡು, ಸ್ಮೆಲ್ ನೋಡಿದನ್ನ. ಹಾ ಆಕಾಶ. ಓಕೆ ಆಕಾಶ, ಪೇಪರ್ ಇದು ಕೊಡ್ತೀನಿ, ಓದ್ತೀಯಾ?
ಹಾಂ ಅಪ್ಪಾಜಿ.
ಪಿಡಿಒಗಳ ವರ್ಗದಲ್ಲಿ ದಾಖಲೆ.
ಇನ್ನೊಂದು ಕೆಳಗಡೆ ಐತಿ.
ಅಂತರ್ಜಾತಿ ವಿವಾಹ ಹೆಚ್ಚಳ.
ಆಕಾಶ, ಇದೇನ್ ಇದು ಪೇಪರ್ ಕೊಡ್ತೀನಿ, ಇದೇನಂತ ಹೇಳ್ಬೇಕು.
₹500 note.
Serial number ಹೇಳ್ತೀಯಾ?
698656.
ಇದೆಷ್ಟು ಆಕಾಶ?
₹50 note.
Serial number ಹೇಳು.
643990.
ಓಕೆ. ನಾನು ಇವಾಗ ನೇಮ್ಸ್, ನಾನು ವೆಹಿಕಲ್ಸ್ ನೇಮ್ಸ್ ಹೇಳ್ತೀನಿ, ಅದರಲ್ಲಿ ನಾನೊಂದು ಮನಸ್ಸಲ್ಲಿ ಇಟ್ಕೊಂತೀನಿ, ಅದನ್ನ ನೀನು ತಿಳಿಸ್ಬೇಕು. Motor cycle, scooter, auto rickshaw.
Car.
Okay, yes. ಈಗ ನಾನೀಗ ಬರ್ಡ್ಸ್ ನೇಮ್ ಹೇಳ್ತೀನಿ, ಅದರಲ್ಲಿ ನಾನು ಮನ್ಸಲ್ಲಿ ಒಂದು ಇಟ್ಕೊಂಡಿರ್ತೀನಿ, ನೀನು ತಿಳಿಸ್ಬೇಕು. Pigeon, cock, parrot, sparrow.
Sparrow.
Okay. Fruits name ಹೇಳ್ತೀನಿ ಈಗ, ಅದರಲ್ಲಿ ಒಂದು ಮನ್ಸಲ್ಲಿ ಇಟ್ಕೊಳ್ತೀನಿ, ನೀನು ಹೇಳ್ಬೇಕು. ಸೀಬೆಕಾಯಿ, ಸ್ಟ್ರಾಬೆರಿ, ಸೀತಾಫಲ, ದ್ರಾಕ್ಷಿ, ಪಪ್ಪಾಯ.
ಪಪ್ಪಾಯ.
ಓಕೆ.